ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನೈವೇದ್ಯ ಅರ್ಪಿಸೋದ್ರ ಬಗ್ಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಕೆಲವರು ನೈವೇದ್ಯನ ಇಟ್ಟು ಪೂಜೆನ ಮಾಡಬೇಕಾ ಅಥವಾ ಪೂಜೆ ಕೊನೆಯಲ್ಲಿ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕಾ, ಮಂತ್ರ ಸ್ತೋತ್ರಗಳನ್ನು ಹೇಳೋದಕ್ಕಿಂತ ಮುಂಚೆ ನೈವೇದ್ಯ ಇಡಬೇಕಾ ಅಥವಾ ಹೇಳಿದಾದಮೇಲೆ ನೈವೇದ್ಯ ಇಡಬೇಕಾ, ಯಾವ ಸಮಯದಲ್ಲಿ ನಾವು ನೈವೇದ್ಯ ಇಡಬೇಕು ದೇವರಿಗೆ ಅನ್ನುವಂಥ ಕನ್ಫ್ಯೂಷನ್ ಇರುತ್ತೆ. ಇದು ತುಂಬಾ ಮುಖ್ಯವಾದದ್ದು. ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಸಣ್ಣ ಕೀಟದಿಂದ ಹಿಡಿದು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಜಂತುಗಳು, ಮನುಷ್ಯರ ಸಹಿತವಾಗಿ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಹೊತ್ತೊತ್ತಿಗೆ ಸರಿಯಾಗಿ ಊಟವನ್ನು ಕೊಡುವಂಥ ಭಗವಂತನಿಗೆ ಮನೆಯಲ್ಲಿ ನಾವು ನೈವೇದ್ಯವನ್ನು ಅರ್ಪಿಸ್ತೀವಿ ಅಂದರೆ ಅದು ಎಂಥ ಮುಖ್ಯವಾದ ಕೆಲಸ. ಇದಕ್ಕೋಸ್ಕರ ಈ ವಿಚಾರದಲ್ಲಿ ನಾವು ಸ್ವಲ್ಪನೂ ಕೂಡ ತಪ್ಪನ್ನು ಮಾಡಬಾರ್ದು. ಇದರಿಂದ ಸಮಸ್ಯೆಗಳನ್ನೇ ಜಾಸ್ತಿನೇ ಆಗುತ್ತೆ ಹೊರತು ನಮ್ಮ ಪೂಜೆಯ ಫಲಗಳು ಸಿಗೋದಿಲ್ಲ. ಇದಕ್ಕೋಸ್ಕರ ಪ್ರತಿದಿನದ ನೈವೇದ್ಯ ಯಾವ ರೀತಿ ಇಡಬೇಕು, ಯಾವುದಾದ್ರೂ ಪೂಜೆ ವ್ರತಗಳನ್ನು ಮಾಡಿದಾಗ ನಾವು ಯಾವ ರೀತಿ ನೈವೇದ್ಯವನ್ನು ಇಡಬೇಕು, ಇನ್ನು ನಮ್ಮ ಮನೆ ದೇವರ ಪೂಜೆಗಳನ್ನು ಮಾಡುವ ಸಂದರ್ಭದಲ್ಲಿ ನಾವು ಯಾವ ರೀತಿ ನೈವೇದ್ಯವನ್ನು ಇಡಬೇಕು ಅನ್ನೋ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದು ಪೂಜೆಯ ಒಂದು ಭಾಗ. ಇದನ್ನು ತುಂಬಾ ಶುದ್ಧವಾಗಿ ಮಾಡಬೇಕು. ಆದರೆ ನಾವು ನಮಗೆ ಗೊತ್ತಿಲ್ಲದೆ ಮಾಡುವ ಕೆಲವೊಂದು ತಪ್ಪುಗಳಿಂದ ಸಮಸ್ಯೆಗಳೇ ಜಾಸ್ತಿ. ದೇವರಿಗೆ ನಾವು ಯಾವೆಲ್ಲ ಪದಾರ್ಥಗಳನ್ನು ನೈವೇದ್ಯವನ್ನು ಮಾಡ್ಬೋದು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿರುವ ಅಡುಗೆಯನ್ನು ಬಿಟ್ಟು ಉಳಿದೆಲ್ಲ ಸಿಹಿ ಮತ್ತು ಖಾರದ ಪದಾರ್ಥಗಳನ್ನು ನಾವು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಏನು ಬೇಕಾದರೂ ಕೊಡ್ಬೋದು, ಖಂಡಿತವಾಗ್ಲೂ ಆ ಭಗವಂತ ಸ್ವೀಕರಿಸ್ತಾರೆ. ಆದರೆ ನಾವು ಒಂದು ಒಳ್ಳೆ ಭಕ್ತಿಯಿಂದ, ಒಳ್ಳೆ ಮನಸ್ಸಿನಿಂದ, ಶ್ರದ್ಧೆಯಿಂದ ನಾವು ಅರ್ಪಿಸಬೇಕು ಅಷ್ಟೇ. ಅಂದರೆ ದೇವರಿಗೆ ನಾವು ಸಾತ್ವಿಕವಾದ ಆಹಾರವನ್ನು ನೈವೇದ್ಯವಾಗಿ ಕೊಡಬೇಕು. ಈಗ ಪ್ರತಿದಿನ ನೈವೇದ್ಯವನ್ನು ಮಾಡ್ತೀವಿ ಅಂತ ಅಂದರೆ ಪ್ರತಿದಿನ ಪೂಜೆ ಮಾಡುವಂಥ ಸಮಯದಲ್ಲಿ ಒಂದು ಗ್ಲಾಸ್ ಹಾಲಾದರೂ ಸರಿ, ಏನೇ ನೈವೇದ್ಯ ಇಟ್ಟರೂ ಕೂಡ ತುಳಸಿ ದಳವನ್ನು ಹಾಕಿನೇ ದೇವರಿಗೆ ನೈವೇದ್ಯವನ್ನು ಇಡಬೇಕು. ಒಂದು ಗ್ಲಾಸ್ ಹಾಲು. ಕೆಲವರಿಗೆ ಹಾಲು ಇಡೋದ್ರಲ್ಲಿ ಕೂಡ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಹಸಿ ಹಾಲು ಇಡಬೇಕಾ, ಕಾಯಿಸಿದ ಹಾಲು ಇಡಬೇಕಾ, ತುಂಬ ಬಿಸಿ ಇಡಬೇಕಾ, ಸಕ್ಕರೆ ಹಾಕಬೇಕಾ ಇಲ್ಲ ಸಪ್ಪೆ ಇಡಬೇಕಾ. ಇವಾಗ ಹಸಿ ಹಾಲನ್ನು ನಾವು ನೈವೇದ್ಯಕ್ಕೆ ಇಟ್ಟರೆ ನಾವು ಹಸಿ ಹಾಲನ್ನು ಕುಡಿತೀವಾ? ಇಲ್ಲ ಅಲ್ವಾ? ಮತ್ತು ಅದನ್ನು ಕಾಯಿಸಿ ಸಕ್ಕರೆ ಹಾಕಿ ಕುಡಿತೀವಿ. ಇದಕ್ಕೋಸ್ಕರ ನಾವು ಹೇಗೆ ಕುಡಿತೀವೋ ಹೇಗೆ ತಿಂತೀವೋ ಅದೇ ರೀತಿಯೇ ಆ ಭಗವಂತನಿಗೂ ಕೂಡ ನೈವೇದ್ಯವನ್ನು ಇಡಬೇಕು. ಆದರೆ ಕೆಲವೊಂದು ಮಾತ್ರ ನಿಷೇಧವಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು, ಮಾಂಸಾಹಾರವನ್ನು ನೈವೇದ್ಯ ಮಾಡಬಾರ್ದು ಅಷ್ಟೇ. ಇಂಥದ್ದೇ ಪಾತ್ರೆಗಳಲ್ಲಿ ನೈವೇದ್ಯ ಇಡಬೇಕು ಅಂತ ಹೇಳ್ತೀವಿ ಅಷ್ಟೇ. ಕೆಲವು ಸಲ ನಮ್ಮ ಮನೆ ದೇವರಿಗೆ ನಾವು ನೈವೇದ್ಯವನ್ನು ಮಾಡುವಾಗ ವರ್ಷಕ್ಕೆ ಒಂದು ಸಲ ಪೂಜೆಗಳನ್ನು ಮಾಡಿ ನೈವೇದ್ಯ ಕೊಡುವಂಥ ಸಂದರ್ಭದಲ್ಲಿ ಅವರವರ ಪದ್ಧತಿ ಪ್ರಕಾರ ನಾನ್ ವೆಜ್ಜನ್ನು ಕೂಡ ನೈವೇದ್ಯವಾಗಿ ಇಡ್ತಾರೆ. ಅದು ಅವರ ಪದ್ಧತಿಗೆ ಅನುಸಾರವಾಗಿ. ಅಂದರೆ ಮನೆಯಲ್ಲಿ ನಾವು ಪ್ರತಿದಿನದ ಪೂಜೆಯಲ್ಲಿ ನೈವೇದ್ಯ ಇಡುವಾಗ ಯಾವ ರೀತಿ ಇಡಬೇಕು ಅದನ್ನು ತಿಳ್ಕೊಳ್ಳೋಣ ಇವಾಗ.
ಇದ್ರ ಜೊತೆಗೆ ಕೆಲವೊಂದು ವ್ರತಗಳನ್ನು ಮಾಡ್ತೀವಿ. ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ತಪ್ಪುಗಳನ್ನು ಮಾಡಬಾರ್ದು, ಪೂಜೆಯ ಸಂಪೂರ್ಣ ಫಲ ನಮಗೆ ಸಿಗಬೇಕು ಅಂದರೆ ಇದು ಕೂಡ ತುಂಬಾ ಮುಖ್ಯ. ಮೊದಲನೇದಾಗಿ ದೇವರಿಗೆ ನೈವೇದ್ಯವನ್ನು ಇಡೋದಕ್ಕೆ ಸಪ್ರೇಟಾಗಿ ಪಾತ್ರೆಗಳನ್ನು ಇಟ್ಬಿಡಿ. ಯಾವುದೇ ಕಾರಣಕ್ಕೂ ಅದನ್ನು ಮನೆಯವರು ಉಪಯೋಗಿಸ್ಕೋಬಾರ್ದು, ಮಕ್ಕಳಿಗೂ ಕೂಡ ಕೊಡಬೇಡಿ, ಯಾರೂ ಕೂಡ ಉಪಯೋಗಿಸ್ಕೋಬಾರ್ದು. ಬರೀ ದೇವರಿಗೆ ಮಾತ್ರನೇ ಮೀಸಲಾಗಿಡಬೇಕು. ಇನ್ನು ಪ್ರತಿದಿನ ದೇವರಿಗೆ ಹಾಲನ್ನು ಇಡ್ತೀರಾ ಅಂದರೆ ಗ್ಲಾಸನ್ನು ಸಪ್ರೇಟಾಗಿ ಇಡಿ. ಇನ್ನು ನೈವೇದ್ಯಗಳನ್ನೇನಾದರೂ ಬೇರೆ ರೀತಿ ಪದಾರ್ಥಗಳನ್ನು ಇಡ್ತೀರಾ ಅಂದರೆ ಬಟ್ಟಲುಗಳನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಡಿ. ಆದಷ್ಟು ಸ್ಟೀಲ್ ಪಾತ್ರೆನ ಉಪಯೋಗಿಸ್ಕೋಬೇಡಿ. ತಾಮ್ರ, ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸಿ. ನಿಮ್ಮ ಮನೆ ಹತ್ತಿರ ಹಲಸಿನ ಮರ, ಆಲದ ಮರ, ಬಾಳೆ ಮರ ಈ ರೀತಿ ಏನಾದರೂ ಇದೆ ಅಂದರೆ ಪ್ರತಿದಿನ ಒಂದೊಂದು ಎಲೆನ ಕಿತ್ಕೊಂಡು ತೊಳೆದು ಅದ್ರ ಮೇಲೂ ಕೂಡ ನೈವೇದ್ಯವನ್ನು ಇಟ್ಕೊಳ್ಳಿ. ಕೆಲವರು ಅದನ್ನು ಕೂಡ ಹೇಳ್ತಾರೆ, ನಮ್ಮ ಹತ್ತಿರ ಗ್ಲಾಸ್ ಇಲ್ಲ, ಹಿತ್ತಾಳೆ ಬಟ್ಲಿಲ್ಲ, ಬೆಳ್ಳಿ ಬಟ್ಲುಗಳಿಲ್ಲ, ನಾವೇನು ಮಾಡೋದು ಅಂತ, ಹೇಗೆ ನೈವೇದ್ಯವನ್ನು ಇಡೋದು, ಈ ರೀತಿ ಕಾರಣಗಳನ್ನು ಹೇಳೋ ಬದಲು ಇವಾಗ ಭಗವಂತ ಏನಾದರೂ ಅದನ್ನು ಕೊಂಡ್ಕೊಳ್ಳುವಂಥ ಶಕ್ತಿ ಕೊಟ್ಟಿಲ್ಲ ಅಂತ ಅಂದರೆ ನೀವು ಈ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅಥವಾ ಕಾರಣಗಳನ್ನ ಹೇಳೋದು ಕೂಡ ಒಳ್ಳೆಯದೇನೆ. ಆ ಭಗವಂತನಿಗೂ ಕೂಡ ಅರ್ಥ ಆಗುತ್ತೆ. ಆದರೆ ತಗೊಳ್ಳೋವಂಥ ಶಕ್ತಿ ಕೂಡ ಇದ್ದರೂ ಕೂಡ ಇಲ್ಲ ಅನ್ನೋ ಮಾತನ್ನು ಹೇಳಬಾರ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ತುಂಬ ದೊಡ್ಡ ದೊಡ್ಡದೇ ಬೆಳ್ಳಿ ಪಾತ್ರೆನ ತಗೊಂಡು ಅದರಲ್ಲೇ ನೈವೇದ್ಯ ಇಡಬೇಕು ಅಂತ ಏನೂ ಇಲ್ಲ. ನಾವು ಒಂದು ಐನೂರು ರೂಪಾಯಿಗಾದರೂ ಕೂಡ ತೊಗೊಂಡ್ರೂ ಕೂಡ ಸಿಗುತ್ತೆ, ಒಂದು ಸಾವಿರ ರೂಪಾಯಿಗೂ ಕೂಡ ತಗೊಳ್ಳೋ ಥರ ಕೂಡ ಸಿಗುತ್ತೆ. ಒಂದು ತಿಂಗಳಲ್ಲಿ ಅಥವಾ ಎರಡು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಒಂದು ಸಾವಿರ ರೂಪಾಯಿನ ನಾವು ಏನಾದರೂ ಖರ್ಚು ಮಾಡಿರ್ತೀವಿ. ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರೆ ಎಷ್ಟೆಲ್ಲ ಮುತುವರ್ಜಿ ವಹಿಸ್ತೀವಿ. ನೆಂಟರು ಬರ್ತಾರೆ ಅಂತ ಮನೆಯನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿರ್ತೀವಿ. ಮತ್ತು ಅವ್ರಿಗೆ ಊಟ ಬಡಿಸೋದಕ್ಕೆ ಆಗಿರ್ಬೋದು, ಇಷ್ಟವಾದ ಅಡುಗೆನ ಮಾಡ್ತೀವಿ. ಸಿಹಿ ಖಾರ ಯಾವುದೇ ಅಡುಗೆ ಆಗಿರ್ಬೋದು, ರುಚಿಯಾದ ಅಡುಗೆನ ಮಾಡ್ತೀವಿ. ಅವರು ಸ್ವಲ್ಪ ಹೊತ್ತು ಬಂದಿದ್ದು ಹೋಗ್ಬೋದು, ಒಂದು ದಿನ ಇರ್ಬೋದು, ಎರಡು ದಿನ ಇರ್ಬೋದು. ಆದರೆ ಅವ್ರು ಇರೋ ಅಷ್ಟು ದಿನ ಖುಷಿಯಾಗಿರಬೇಕು, ಇಷ್ಟ ಆಗಿರುವಂಥ ಅಡುಗೆನ ಮಾಡಿಸ್ಬೇಕು, ಒಳ್ಳೊಳ್ಳೆ ಪಾತ್ರೆಗಳಲ್ಲೇ ಬಡಿಸ್ಬೇಕು, ಚೆನ್ನಾಗಿರುವ ಅಡುಗೆ ಪಾತ್ರೆನ ಇಟ್ಕೋಬೇಕು. ಅವರು ಬಂದಾಗ ಅಡುಗೆ ಮನೆಯೆಲ್ಲ ನೋಡಿಬಿಟ್ರೆ ಅಂತ ಎಲ್ಲ ಯೋಚನೆ ಮಾಡಿ ತಯಾರಿನ ಮಾಡ್ಕೊತೀವಿ. ಒಂದೆರಡು ದಿನ ಇದ್ದು ಹೋಗೋ ನೆಂಟರಿಗೆ ಇಷ್ಟೆಲ್ಲ ಮಾಡ್ತೀವಿ. ಅದರಲ್ಲೂ ಕೆಲವರು ಒಳ್ಳೆ ಮನಸ್ಸಿರೋ ಅಂಥವ್ರು ನಮ್ಮ ಶ್ರಮನ ಅರ್ಥ ಮಾಡ್ಕೊಳ್ತಾರೆ. ಎಷ್ಟು ಚೆನ್ನಾಗಿ ನಮಗೆ ಉಪಚಾರ ಮಾಡ್ತೀರಲ್ಲ ಅಂತ ನೆನೆಸ್ಕೊಂಡು ಒಂದೆರಡು ಒಳ್ಳೆ ಮಾತನ್ನು ಆಡ್ತಾರೆ. ಆದರೆ ಎಲ್ಲಾದರೂ ತಪ್ಪು ಹುಡ್ಕೋರು ಇರೋ ಅಷ್ಟು ದಿನ ಇರ್ತಾರೆ, ಉಪಚಾರನ ಮಾಡಿಸ್ಕೊತಾರೆ. ಕೊನೆಗೆ ಏನು ಮಾಡಿದ್ದೀರಾ, ಮಾಡಿರೋ ಅಡುಗೆನಲ್ಲಿ ಉಪ್ಪೇ ಇರಲಿಲ್ಲ, ಮನೆ ನೋಡಿದ್ರೆ ಇಷ್ಟೇ ಇದೆ, ಕೋಳಿ ಗೂಡು ಥರ ಇದೆ, ಮನೆ ಹಾಗಿದೆ ಹೀಗಿದೆ, ಖರ್ಚು ಮಾಡೋ ಬದಲು ಒಳ್ಳೆ ಮನೆ ಮಾಡ್ಬೋದಲ್ವಾ, ಒಡವೆಗಳನ್ನು ಇಟ್ಕೋಬಾರ್ದಾ, ಈ ರೀತಿ ಒಂದಿಷ್ಟು ಕೊಂಕು ಮಾತನ್ನು ಹೇಳ್ತಾರೆ. ಆದರೆ ಆ ಭಗವಂತ ಪ್ರತಿಯೊಂದು ಜೀವರಾಶಿಗೂ ಕೂಡ ಹೊತ್ತೊತ್ತಿಗೆ ಸರಿಯಾಗಿ ಅನ್ನವನ್ನು ಕೊಡ್ತಾ ನಮ್ಮ ಒಂದು ಕರ್ಮ ಧರ್ಮ ಫಲಗಳನ್ನು ಸರಿಯಾಗಿ ನೋಡಿ ಅದಕ್ಕೆ ತಕ್ಕಂತೆ ಫಲಗಳನ್ನು ಕೊಟ್ಟು ನಮ್ಮನ್ನು ನಡೆಸ್ಕೊಂಡು ಹೋಗ್ತಿರುವಂಥ ಆ ಭಗವಂತನಿಗೆ ನಾವು ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಬೇಕು ಯೋಚನೆ ಮಾಡಿ. ನಿಮ್ಗೆ ಇವಾಗ ಗೊತ್ತಾಗ್ತಾ ಇದೆ ಏನೇನು ತಪ್ಪನ್ನು ಮಾಡ್ತಾ ಇದ್ರಿ ಅಂತ. ಇನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದರೆ, ಒಂದೇ ಒಂದು ಎಲೆ, ಒಂದು ಅಡಿಕೆ, ಒಂದು ಕಡ್ಡಿ ಏನೇ ಕೊಟ್ಟರೂ ಕೂಡ ನಾನು ಸ್ವೀಕರಿಸ್ತೀನಿ, ಆದರೆ ಅದರಲ್ಲಿ ಶುದ್ಧವಾದ ಭಕ್ತಿ ಇರಬೇಕು ಅಷ್ಟೇ. ಇದೇ ಕುರುಕ್ಷೇತ್ರ ಯುದ್ಧಕ್ಕೆ ಮುನ್ನ ಪಾಂಡವರ ಪರವಾಗಿ ಶ್ರೀಕೃಷ್ಣ ಪರಮಾತ್ಮ ದುರ್ಯೋಧನನ ಜೊತೆ ಸಂಧಾನಕ್ಕಾಗಿ ಬರ್ತಾರೆ. ಆಗ ಆ ದಿನ ಮಾತುಕತೆ ಆದಾಗ ವಿದುರನ ಮನೆಯಲ್ಲಿ ಉಳ್ಕೊಳ್ತಾರೆ. ವಿದುರನ ಹೆಂಡತಿಗೆ ತುಂಬಾ ಖುಷಿಯಾಗುತ್ತೆ. ಆ ಪರಮಾತ್ಮನೇ ನಮ್ಮ ಮನೆಗೆ ಬರ್ತಾರೆ ಅಂದರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ. ನೆಂಟರು ಬರ್ತಾರೆ ಅಂದ್ರೇ ಎಷ್ಟೆಲ್ಲ ಸಂಭ್ರಮ ಪಡ್ತೀವಿ, ಇನ್ನು ಆ ಪರಮಾತ್ಮನೇ ಮನೆಗೆ ಬರ್ತಾರೆ ಅಂದರೆ ಸಂಭ್ರಮ ಇರೋದಿಲ್ವಾ? ತುಂಬ ಖುಷಿಯಾಗಿ ತುಂಬಾ ಚೆನ್ನಾಗಿ ಅಡುಗೆನ ಮಾಡ್ತಾರೆ, ಊಟನೂ ಬಡಿಸ್ತಾರೆ. ಭಗವಂತ ತೃಪ್ತಿಯಿಂದ ಊಟನ ಮಾಡ್ತಾರೆ. ಊಟ ಆದ ನಂತರ ಬಾಳೆಹಣ್ಣನ್ನು ಬಿಡಿಸಿ ಭಗವಂತನಿಗೆ ಕೊಡುವಂಥ ಸಮಯದಲ್ಲಿ ಆ ಭಗವಂತನ ಸೇವೆಯಲ್ಲಿ ಮೈ ಮರೆತು ವಿದುರನ ಹೆಂಡತಿ ಹಣ್ಣನ್ನು ಬಿಡಿಸಿ ಹಣ್ಣನ್ನು ಎಸೆದು ಸಿಪ್ಪೆಯನ್ನು ಕೊಡ್ತಾ ಇರ್ತಾರೆ. ಪರಮಾತ್ಮ ಎಷ್ಟು ಖುಷಿಯಿಂದ ಅದನ್ನು ತಿಂತಾ ಇರ್ತಾರೆ ಅಂದರೆ, ದೂರದಿಂದ ಇದನ್ನು ನೋಡಿದಂಥ ವಿದುರ ಓಡಿ ಬರ್ತಾರೆ. ಹೆಂಡತಿಗೆ ಹೇಳ್ತಾರೆ, ನಿನಗೇನಾದರೂ ಬುದ್ಧಿ ಕೆಟ್ಟಿದೆಯಾ, ಹಣ್ಣನ್ನು ಎಸೆದು ಸಿಪ್ಪೆನ ಕೊಡ್ತಾ ಇದೆಯಲ್ಲ ಅಂತ. ಆಗ ಆಕೆ ವಾಸ್ತವಕ್ಕೆ ಬರ್ತಾರೆ. ಅಲ್ಲಿವರೆಗೂ ಆಕೆ ತನ್ನನ್ನು ಮರೆತು ಭಗವಂತನ ಸೇವೆನ ಮಾಡ್ತಾರೆ. ಆಗ ಪರಮಾತ್ಮ ಹೇಳ್ತಾರೆ, ಸುಮ್ಮನೆ ಇರು ವಿದುರ, ನಾನು ಆಕೆಯ ಭಕ್ತಿಯನ್ನು ಅನುಭವಿಸ್ತಾ ಇದ್ದೀನಿ. ಇಷ್ಟು ದಿನ ನಾನು ಹಣ್ಣಿನ ರುಚಿಯನ್ನು ನೋಡಿದೆ, ಆದರೆ ಸಿಪ್ಪೆ ಕೂಡ ಇಷ್ಟು ರುಚಿಯಾಗಿರುತ್ತೆ ಅಂತ ಇವತ್ತು ಗೊತ್ತಾಯಿತು. ಶುದ್ಧವಾದ ಭಕ್ತಿಯಿಂದ ಏನೇ ಕೊಟ್ಟರು ನಾನು ಸ್ವೀಕರಿಸುತ್ತೇನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಭಗವಂತನಿಗೆ ಪ್ರತಿದಿನ ಕೊಡುವಂಥ ನೈವೇದ್ಯ ತುಂಬಾ ಶುದ್ಧ ಮತ್ತು ಭಕ್ತಿಯಿಂದ ಇರಬೇಕು. ಏನೇ ಇಟ್ಟರೂ ಕೂಡ ಅಷ್ಟೇ, ನೈವೇದ್ಯಕ್ಕೋಸ್ಕರ ಏನೇ ಇಟ್ಟರೂ ತುಂಬ ಚೆನ್ನಾಗಿರುವಂಥದ್ದನ್ನೇ ಇಡಬೇಕು. ನಾವು ಏನು ಕೊಡ್ತೀವೋ ಅದೇ ನಮಗೆ ಸಿಗುತ್ತೆ. ನೈವೇದ್ಯ ಇಟ್ಟ ಮೇಲೆ ಅದನ್ನು ವೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನು ನಾವೇ ತಿನ್ನಬೇಕು. ಇನ್ನು ಮನೆಯಲ್ಲಿ ನೈವೇದ್ಯ ಇಟ್ಟ ಮೇಲೆ ಅದನ್ನು ಎಷ್ಟೊತ್ತು ಇಡಬೇಕು, ಎಷ್ಟೊತ್ತಾದಮೇಲೆ ತಿನ್ನಬೇಕು ಅಂತ ತಿಳ್ಕೊಳ್ಳೋಣ. ಪ್ರತಿದಿನದ ಪೂಜೆಯಲ್ಲಿ ನೈವೇದ್ಯಕ್ಕಾಗಿ ಏನೆಲ್ಲ ಇಡ್ಬೋದು? ಹಾಲನ್ನು ಇಡಬಹುದು. ಹಾಲನ್ನು ಕಾಯಿಸಿ ಅದಕ್ಕೆ ಸಕ್ಕರೆ ಹಾಕಿ ದೇವ್ರ ಮುಂದೆ ಇಡಬೇಕು. ಒಂದು ತುಳಸಿ ದಳವನ್ನು ಹಾಕಬೇಕು. ಹುರ್ಗಡ್ಲೆ, ಡ್ರೈ ಫ್ರೂಟ್ಸು ಇದನ್ನು ಎಷ್ಟು ಇಡಬಹುದು ಅಂದರೆ ನಿಮ್ಮ ಭಕ್ತಿ, ನಿಮ್ಮ ಶಕ್ತಿ, ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ನೀವು ಒಂದು ಕಪ್ನಲ್ಲಿ ಹಾಕಿ ಇಡ್ಬೋದು. ಅಥವಾ ಯಾವುದೇ ಹಣ್ಣುಗಳು ಚೆನ್ನಾಗಿ ತೊಳೆದು ಒಂದು ತಟ್ಟೆಯಲ್ಲಿ ಅದನ್ನು ಇಟ್ಟು ಅದ್ರ ಮೇಲೆ ಒಂದು ತುಳಸಿ ದಳವನ್ನು ಇಡಬೇಕು. ಇನ್ನು ಬಾಳೆಹಣ್ಣನ್ನು ನಾವು ಉಗುರಿನಿಂದ ಮುರಿದು ಕಿತ್ತು ಇಡ್ತೀವಿ, ಆದರೆ ನಮ್ಮ ಉಗುರನ್ನು ಉಪಯೋಗಿಸ್ಕೋಬಾರ್ದು. ಅಥವಾ ನಮ್ಮ ಉಗುರು ತಾಕದ ಹಾಗೆ ನಮ್ಮ ಬೆರಳಿನಿಂದ ಮುರಿಬಹುದು. ಅಥವಾ ಒಂದು ಸ್ಪೂನು ಅಥವಾ ಚಾಕುನಲ್ಲಿ ತುದಿನ ಕಟ್ ಮಾಡಿ ನಾವು ನೈವೇದ್ಯವನ್ನು ಇಡ್ಬೋದು. ಯಾವುದೇ ಹಣ್ಣು ಇಟ್ಟರೂ ಸರಿಯೇ, ಒಂದು ಸ್ವಲ್ಪ ಉಗುರಲ್ಲೇ ನಾವು ಗಿಲ್ಲಿ ಇಡ್ತೀವಿ ಅಲ್ವಾ, ಉಗುರನ್ನು ತಾಕಿಸ್ಬಾರ್ದು. ಒಂದು ಸ್ಪೂನು ಅಥವಾ ಚಾಕುವಿನಲ್ಲಿ ನಾವು ಒಂದ್ಸಲಿ ಕಟ್ ಮಾಡಿ ನಾವು ಅದನ್ನು ನೈವೇದ್ಯಕ್ಕೆ ಇಡಬೇಕು. ತುಳಸಿ ದಳಗಳನ್ನು ಇಡಬೇಕು. ಒಂದು ತಟ್ಟೆಯಲ್ಲಿ ಹಣ್ಣುಗಳನ್ನು ಇಟ್ಟು ನೈವೇದ್ಯಕ್ಕೆ ಇಡಬೇಕು. ಕೆಲವು ಸಲ ವೀಳ್ಯದೆಲೆ, ಅಡಿಕೆ, ಅದ್ರ ಮೇಲೆ ಬಾಳೆಹಣ್ಣನ್ನು ಇಡ್ತೀವಿ, ಅದು ಕೂಡ ಸರಿ. ಅಥವಾ ಆ ದಿನ ಸ್ನಾನ ಮಾಡಿಕೊಂಡು ಮಡಿಯಿಂದ ಏನಾದರೂ ಟಿಫನ್ ಮಾಡಿದ್ದೀರಾ ಅಂತ ಅಂದರೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸದೆ ಮಾಡಿರೋ ಯಾವುದೇ ತಿಂಡಿ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಮೊಸರನ್ನ, ಪುಳಿಯೋಗರೆ, ಯಾವುದೇ ರೀತಿ ತಿಂಡಿ ಆಗಿದ್ರೂ ಮನೆಯವರು ಕೂಡ ಇನ್ನೂ ತಿಂದಿರಬಾರ್ದು. ಮಾಡಿದಾದಮೇಲೆ ಒಂದು ಕಪ್ನಲ್ಲಿ ಹಾಕಿ ದೇವ್ರ ಮುಂದೆ ಇಡಬೇಕು. ನೈವೇದ್ಯವನ್ನು ಮಾಡಿ ಆಮೇಲೆ ಮನೆಯವರೆಲ್ಲರೂ ಕೂಡ ತಿನ್ನಬೇಕು. ಅದೇ ಪ್ರತಿದಿನ ಏನಾದರೂ ಒಂದು ನೈವೇದ್ಯವನ್ನು ಇಟ್ಟು ನೀವು ಪೂಜೆನ ಮಾಡಬೇಕು. ಸಕ್ಕರೆ, ಕಲ್ ಸಕ್ಕರೆ, ಬೆಲ್ಲ ಏನು ಬೇಕಾದರೂ ಇಡ್ಬೋದು. ತುಪ್ಪ, ಜೇನುತುಪ್ಪ ಏನು ಬೇಕಾದರೂ ಸರಿ ಇಡ್ಬೋದು. ಆ ದಿನ ಏನೇನೂ ಇಲ್ಲ, ನೈವೇದ್ಯ ಇಡೋದಕ್ಕೆ ಏನೂ ಇಲ್ಲ. ಏನು ಮಾಡೋದು ಅಂದರೆ ಒಂದು ಗ್ಲಾಸ್ನಲ್ಲಿ ನೀರನ್ನು ಇಟ್ಟು ಅದಕ್ಕೇ ತುಳಸಿ ದಳವನ್ನು ಇಟ್ಟು ಅದನ್ನು ಕೂಡ ನೈವೇದ್ಯವನ್ನು ಮಾಡ್ಬೋದು. ಪರಮಾತ್ಮ ಇವತ್ತಿರೋದು ಇದೆ, ನಮ್ಮ ಮನೆಯಲ್ಲಿ ಸ್ವೀಕರಿಸಿ ಅಂದರೆ ಖಂಡಿತ ತುಂಬ ಖುಷಿಯಾಗಿಯೇ ಸ್ವೀಕರಿಸ್ತಾರೆ. ಪೂಜೆಗೆ ಇಷ್ಟು ನೈವೇದ್ಯಗಳು ಇದನ್ನು ಇಟ್ಟು ಪೂಜೆ ಎಲ್ಲ ಆದ ನಂತರ ಪ್ರತಿದಿನದ ಪೂಜೆ ಏನು ಮಾಡ್ತೀವಿ, ದೀಪ ಹಚ್ತೀವಿ, ದೇವ್ರ ಮುಂದೆ ನೈವೇದ್ಯವನ್ನು ಇಡ್ತೀವಿ. ಆ ದಿನದ ಮಂತ್ರ ಸ್ತೋತ್ರಗಳು ಏನಿರುತ್ತೆ ಅದನ್ನು ಪಠನೆ ಮಾಡ್ಕೋಬೇಕು. ಇದಾದ ನಂತರ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಬೇಕು. ಆ ನಂತರ ತುಪ್ಪದ ಬತ್ತಿಯಿಂದ ಆರತಿನ ಮಾಡಿ ಮತ್ತು ಕರ್ಪೂರದ ಆರತಿನ ಮಾಡಿಕೊಂಡು ನಮಸ್ಕಾರನ ಮಾಡಿಕೊಂಡು ಬರ್ಬೋದು. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ಆ ನೈವೇದ್ಯವನ್ನು ತಗೊಂಡು ಮನೆಯವ್ರಿಗೆಲ್ಲ ಕೂಡ ನೀವು ಕೊಟ್ಟು ಪ್ರಸಾದವಾಗಿ ಕೊಡ್ಬೋದು. ಇದು ಪ್ರತಿದಿನದ ಪೂಜೆಗೆ. ಇನ್ನು ನೀವು ಯಾವುದಾದ್ರೂ ವ್ರತನ ಮಾಡ್ತಾ ಇದ್ದೀರಾ ಅಂತ ಅಂದರೆ ವ್ರತಗಳನ್ನು ಮಾಡುವಾಗಲೂ ಅಷ್ಟೇ ಎಲ್ಲನೂ ಮೊದಲು ಇಟ್ಟು ಜೋಡಿಸ್ಕೋಬೇಕು. ನೈವೇದ್ಯನೂ ಅಷ್ಟೇ ಒಂದು ಬಟ್ಲಲ್ಲಿ ಹಾಕಿ ತೊಗೊಂಡು ಬಂದು ಇಟ್ಕೊಂಡು ಒಂದು ಸಲ ನೀವು ಪೂಜೆಗೆ ಕೂತ ಮೇಲೆ ಪದೇ ಪದೇ ಎದ್ದೇಳೋ ಹಾಗಿಲ್ಲ. ಅಥವಾ ಯಾರಾದರೂ ಇನ್ನೊಬ್ಬರು ಸಹಾಯಕ್ಕೆ ಇದ್ದರೆ ಅವರೆಲ್ಲ ತಂದು ಕೊಡ್ತಾರೆ ಅಂದರೆ ಪರವಾಗಿಲ್ಲ. ನೀವು ಒಬ್ಬರೇ ಮಾಡ್ಕೋಬೇಕು ಅಂದರೆ ಪದೇ ಪದೇ ಎದ್ದೇಳಲೇಬಾರ್ದು. ಒಂದು ಸಲ ಎಲ್ಲನೂ ತಂದಿಟ್ಕೊಂಡ್ಬಿಟ್ಟು ಕೂತ್ಕೋಬೇಕು. ಮೊದಲು ದೇವರ ದೀಪನ ಹಚ್ಕೋಬೇಕು, ಸಂಕಲ್ಪ ಮಾಡ್ಕೊಳ್ಳಿ, ಮಂತ್ರ ಸ್ತೋತ್ರಗಳನ್ನು ಹೇಳಿದಾದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು ಅಂದರೆ ದೇವರ ಬಲಭಾಗದಲ್ಲಿ ಇಡಬೇಕು. ಕೆಲವೊಂದು ಸಲ ಏನಾದರೂ ಜಾಗ ಇಲ್ಲ ಅಂದರೆ ದೀಪಗಳೆಲ್ಲ ಜಾಸ್ತಿ ಹಚ್ಚಿದ್ದೀವಿ ಅಂದರೆ ಪರವಾಗಿಲ್ಲ, ಎಡಗಡೆ ಇಡ್ಬೋದು. ಆದರೆ ಪ್ರತಿದಿನ ನೈವೇದ್ಯ ಇಡುವಾಗ ಅಷ್ಟೇ ಯಾವಾಗಲೂ ದೇವರ ಬಲಭಾಗ ಅಥವಾ ಮುಂಭಾಗದಲ್ಲಿ ಇಡಬೇಕು. ಜಾಗ ಇಲ್ಲ ಅಂದರೆ ಮಾತ್ರ ಎಡಭಾಗದಲ್ಲಿ ಇಟ್ಕೋಬೇಕು. ಅಂದರೆ ಜಾಸ್ತಿ ಇಡಬಾರ್ದು, ಬಲಭಾಗದಲ್ಲೇ ಇಡಬೇಕು. ಬಲಭಾಗದಲ್ಲಿ ಅಥವಾ ಮುಂಭಾಗದಲ್ಲಿ ನೈವೇದ್ಯವನ್ನು ಇಟ್ಟು ಅದ್ರ ಮೇಲೆ ತುಳಸಿ ದಳವನ್ನು ಇಡಬೇಕು. ನೈವೇದ್ಯ ಇಡೋಕ್ಕಿಂತ ಮುಂಚೆನೂ ಅಷ್ಟೇ ಅಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಬೇಕು, ಅಲ್ಲಿ ನೈವೇದ್ಯವನ್ನು ಇಡಬೇಕು. ಆನಂತರ ಭಗವಂತನಿಗೆ ಎರಡೂ ಕೈಯನ್ನು ತೋರಿಸ್ಬೇಕು, ನೈವೇದ್ಯಂ ಸಮರ್ಪಯಾಮಿ ಅಂತ.
ನೈವೇದ್ಯವನ್ನು ಸ್ವೀಕರಿಸಪ್ಪ, ಯಥಾಶಕ್ತಿ ಇವತ್ತು ಈ ಪದಾರ್ಥಗಳನ್ನು ಮಾಡಿದ್ದೀನಿ, ಇದನ್ನು ಸ್ವೀಕರಿಸು ಅಂತ ನಾವು ಕೇಳ್ಕೋಬೇಕು. ಎರಡೂ ಕೈ ಮುಗಿದು ನಮಸ್ಕಾರ ಮಾಡಿ ಸ್ವೀಕರಿಸು ತಂದೆ ಅಂತ ನಾವು ಕೇಳ್ಕೋಬೇಕು. ಇದಾದ ನಂತರ ಉದ್ದರಣೆಯಿಂದ ನೀರನ್ನು ತಗೊಂಡು ಮೂರು ಸಲ ಸುತ್ತಿ ಪಕ್ಕಕ್ಕೆ ಬಿಡಬೇಕು. ಈ ರೀತಿ ನೈವೇದ್ಯವನ್ನು ಅರ್ಪಿಸುವಂಥ ವಿಧಾನ. ಆನಂತರ ಪ್ರತಿದಿನ ಏನಾದರೂ ನೀವು ತುಪ್ಪದ ಆರತಿಗಳನ್ನು ಮಾಡಿರ್ತೀರಾ ಅಂತ ಅಂದರೆ, ವ್ರತದ ಸಮಯದಲ್ಲಿ ತುಪ್ಪದ ಬತ್ತಿಗಳಿಂದ ಆರತಿನ ಮಾಡ್ತೀರಾ ಅಂದರೆ ಆರತಿ ಮಾಡಿ ಆನಂತರ ಮಹಾಮಂಗಳಾರತಿನ ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ನಿಮ್ಮ ಪೂಜೆ ಮುಗಿಸಿದ ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ಆನಂತರ ನೀವು ಆ ನೈವೇದ್ಯಗಳನ್ನು ತಗೊಂಡು ಮನೆಯವರೆಲ್ಲರಿಗೂ ಕೂಡ ಕೊಟ್ಟು ನೀವು ಕೂಡ ಪ್ರಸಾದವಾಗಿ ಸ್ವೀಕರಿಸ್ಬೋದು. ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅಷ್ಟೇ ಸ್ಟೀಲ್ ಪಾತ್ರೆಗಳನ್ನು ಆದಷ್ಟು ಉಪಯೋಗಿಸ್ಕೋಬಾರ್ದು. ತೀರಾ ತಗೊಳ್ಳೋದಕ್ಕೆ ಶಕ್ತಿನೇ ಇಲ್ಲ ಅಂತ ಅನ್ನೋರು ಇದೇ ಪರವಾಗಿಲ್ಲ. ಭಗವಂತನಿಗೆ ಈಗ ನಮಗೆ ಎಲ್ಲ ಒಂದು ಸಕಲ ಸೌಭಾಗ್ಯ ಅನುಕೂಲಗಳನ್ನು ಕೊಟ್ಟಿರೋದೇ ಭಗವಂತ. ಆದರೆ ಒಂದು ಐವತ್ತು ರೂಪಾಯಿಯೋ ಒಂದು ನೂರು ರೂಪಾಯಿಯೋ ಒಂದು ಐನೂರು ರೂಪಾಯಿ ಖರ್ಚು ಮಾಡಿ ಪಾತ್ರೆಗಳನ್ನು ತಗೊಳ್ಳೋ ಶಕ್ತಿ ಇದ್ದರೂ ಕೂಡ ಅಯ್ಯೋ ನಮ್ಮ ಹತ್ರ ಇಲ್ಲ, ಯಾಕೆ ತಗೋಬೇಕು, ಇದರಲ್ಲೇ ಇಟ್ಕೊಂಡ್ರೆ ಆಯಿತು ಅಂತ ಅಂದರೆ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ, ಯಾವ ಮನಸ್ಸಿನಿಂದ ಮಾಡ್ತೀರೋ, ಏನು ಕೊಡ್ತೀರೋ ನಮಗೆ ಅದೇ ಸಿಗೋದು. ಅರ್ಥ ಮಾಡ್ಕೊಳ್ಳಿ. ಮನೆ ದೇವ್ರಿಗೆ ನಾವು ನೈವೇದ್ಯಗಳನ್ನು ಅರ್ಪಿಸುವಾಗ ನಾನ್ ವೆಜ್ಜನ್ನು ಇಟ್ಟಿರ್ತೀವಿ. ಕೆಲವು ಕಡೆ ಪದ್ಧತಿ ಕೂಡ ಇರುತ್ತೆ, ಆದರೆ ಅದನ್ನು ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಾವು ಯಾವುದೇ ಕಾರಣಕ್ಕೂ ಅದನ್ನು ದೇವರ ಮನೆಯಲ್ಲಿ ನೈವೇದ್ಯ ಇಡೋದಿಲ್ಲ ಮನೆ ದೇವರಿಗೆ. ಹೊರಗಡೆ ಹಾಲ್ನಲ್ಲಿ ಒಂದು ಕಡೆ ದೇವರ ಫೋಟೋನ ಅಥವಾ ಇನ್ನೇನು ಅವರ ಪದ್ಧತಿ ಪ್ರಕಾರ ಏನಿರುತ್ತೋ ಆ ರೀತಿ ಎಲ್ಲ ಇಟ್ಕೊಂಡು ಜೋಡಿಸ್ಕೊತಾರೆ. ಹೊರಗಡೆ ಅಂದರೆ ಹಾಲ್ನಲ್ಲಿ ದೇವರ ಮನೆಯಲ್ಲಿ ಇಡೋದಿಲ್ಲ. ಸಾಮಾನ್ಯವಾಗಿ ನಾನು ನೋಡಿರೋ ಪ್ರಕಾರ ದೇವರ ಮನೆಯಲ್ಲಿ ಯಾರೂ ಕೂಡ ಮನೆ ದೇವರಿಗೆ ನೈವೇದ್ಯವನ್ನು ಇಡೋದಿಲ್ಲ. ಹೊರಗಡೆನಲ್ಲಿ ಹಾಲ್ನಲ್ಲಿ ನಮ್ಮ ಮನೆಯಲ್ಲೂ ಕೂಡ ಈ ಪದ್ಧತಿ ಇದೆ. ನಾವು ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ಆದರೆ ಹಾಲ್ನಲ್ಲಿ ಒಂದು ಕಡೆ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ದೇವರುಗಳನ್ನು ಜೋಡಿಸಿ ಅಲ್ಲಿ ನಾವು ನೈವೇದ್ಯವನ್ನು ಇಡ್ತೀವಿ. ನಾವು ನಾನ್ ವೆಜ್ ಅಡುಗೆನ ಮಾಡೋದು ಅಥವಾ ಮನೆಯಲ್ಲಿ ಏನು ಅಡುಗೆನ ಮಾಡಿರ್ತೀವೋ ಆ ಒಂದಷ್ಟು ಜನನ ಕರಿತೀವಿ ಊಟಕ್ಕೆ. ಆಗ ಆವಾಗ ಅವರಿಗೆ ಅಂತ ಏನು ಮಾಡಿರ್ತೀವೋ ಅದನ್ನು ದೇವ್ರಿಗೂ ಕೂಡ ನೈವೇದ್ಯವನ್ನು ಇಡ್ತೀವಿ, ಪೂಜೆನ ಮಾಡ್ತೀವಿ. ಆನಂತರ ನಾವು ಎಲ್ರಿಗೂ ಕೂಡ ಅದನ್ನೇ ಊಟವಾಗಿ ಬಡಿಸ್ತಾ ಇರ್ತೀವಿ. ಈ ರೀತಿ ವರ್ಷಕ್ಕೊಂದ್ಸಲ ನಮಗೆ ಪದ್ಧತಿ ಇದೆ. ಮನೆ ದೇವ್ರನ್ನ ನಾವು ಹೀಗೆ ಮಾಡೋದು ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು, ಏನೂ ತಪ್ಪಿಲ್ಲ. ಆದರೆ ಪ್ರತಿದಿನದ ನೈವೇದ್ಯಗಳನ್ನು ಇಡುವಾಗ ಇಷ್ಟು ನಿಯಮಗಳಂತೂ ಪಾಲಿಸಲೇಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪಾತ್ರೆ ಉಪಯೋಗಿಸ್ಕೋಬೇಡಿ. ಮಣ್ಣಿನಿಂದ ಕೂಡ ಬಟ್ಲುಗಳು ಸಿಗುತ್ತೆ, ಇನ್ನು ಗಾಜಿನ ಬಟ್ಲುಗಳು ಸಿಗುತ್ತೆ. ಅಂಥದ್ದನ್ನು ತಗೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ. ಅಥವಾ ಸ್ಟೀಲ್ ಪಾತ್ರೆಗಳನ್ನೇ ಇಟ್ಕೊಂಡ್ರೂ ಕೂಡ ಅದನ್ನು ಮನೆಯವರು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಕೋಬಾರ್ದು. ಇನ್ನು ನೈವೇದ್ಯಕ್ಕೆ ದೇವರಿಗೆ ಹಾಲು ಇಟ್ಟಿರ್ತೀವಿ, ಬಟ್ಲಲ್ಲಿ ಏನಾದರೂ ಸಿಹಿ ತಿಂಡಿಗಳನ್ನು ಮಾಡಿ ಇಟ್ಟಿರ್ತೀವಿ. ಅದನ್ನು ಪೂಜೆಯೆಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಬಿಟ್ಟು ತಗೊಂಡು ಅದರಲ್ಲೇ ನಾವು ತಿನ್ನಬಾರ್ದು, ಅಥವಾ ಮಕ್ಕಳಿಗೂ ಕೂಡ ಅದರಲ್ಲೇ ಕೊಡಬಾರ್ದು ತಿನ್ನೋದಕ್ಕೆ. ಅದರಿಂದ ತಗೊಂಡು ಬೇರೆ ಪಾತ್ರೆಗಳಿಗೆ ಅದನ್ನು ಹಾಕ್ಕೊಂಡು ಅದರಲ್ಲಿ ನಾವು ತಿನ್ನಬೇಕು.
ದೇವರಿಗೆ ನೈವೇದ್ಯಕ್ಕೆ ಇಡುವಂಥ ಪಾತ್ರೆಗಳಲ್ಲಿ ನಾವು ತಿನ್ನಬಾರ್ದು, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಕೆಲವರು ಗೊತ್ತಿಲ್ಲದೆ ತಿನ್ನಬಹುದು ಅಲ್ವಾ, ಗ್ಲಾಸ್ನಲ್ಲಿ ಹಾಲಿರುತ್ತೆ, ಗೊತ್ತಿಲ್ಲದೆ ಮಕ್ಕಳಿಗೆ ಹಾಗೆ ಕೊಟ್ಬಿಡೋದು ಕುಡಿ ಅಂತ, ಇಲ್ಲ ನಾವೇ ಕುಡಿಬೋದು, ಇದು ಕೂಡ ತಪ್ಪು. ಈ ರೀತಿ ಮಾಡಬೇಡಿ. ಅದನ್ನು ಬೇರೆ ಗ್ಲಾಸ್ಗೆ ಹಾಕ್ಕೊಂಡು ಬೇಕಿದ್ರೆ ನಾವು ಕುಡಿಬೋದು, ಅದನ್ನು ಬೇರೆ ಪಾತ್ರೆಗೆ ನಾವು ಹಾಕ್ಕೊಂಡು ಅದರಲ್ಲಿ ನಾವು ತಿನ್ಬೋದು. ಕೆಲವು ಸಲ ನೈವೇದ್ಯಕ್ಕೆ ಅಂತ ಹೇಳಿ ಮಾಡಿರ್ತೀವಿ, ಮನೆಯವರು ಅಥವಾ ಮಕ್ಕಳು ಅರ್ಜೆಂಟಾಗಿ ಹೊರಗಡೆ ಹೋಗಬೇಕಾಗಿರುತ್ತೆ, ಪೂಜೆ ಲೇಟಾಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ನಾವು ತೆಗೆದಿಟ್ಟು ಉಳಿದಿರೋದನ್ನು ತಿನ್ನೋದಕ್ಕೆ ಕೊಡ್ತೀವಿ. ಇದು ಕೂಡ ತುಂಬಾ ತಪ್ಪು. ನಾವು ಬೇಕಿದ್ರೆ ಬೇರೆಯವರಿಗೆ ಕೊಡ್ಬೋದು. ಈಗ ದೇವಸ್ಥಾನಕ್ಕೆ ನಾವು ಪ್ರಸಾದನ ಹಂಚೋದಕ್ಕೆ ಹೋಗ್ತೀವಿ, ಮನೇಲಿ ಇನ್ನೂ ಪೂಜೆ ಆಗಿರೋದಿಲ್ಲ, ಸ್ವಲ್ಪ ಸ್ವಲ್ಪ ಮನೇಲಿ ತೆಗೆದಿಟ್ಟು ಹೋಗಿ ನಾವು ದೇವಸ್ಥಾನದಲ್ಲೋ ಅಥವಾ ಇನ್ನೆಲ್ಲೋ ಅದನ್ನು ಬೇರೆಯವರಿಗೆ ಹಂಚೋದಕ್ಕೆ ಹೋಗ್ತೀವಿ ಅಂದರೆ ಅದು ಒಳ್ಳೆ ಕೆಲಸ. ನಮ್ಮ ಮನೆಯವರೇ ತಿನ್ನೋ ಹಾಗಿಲ್ಲ. ಮನೇಲಿ ಪೂಜೆ ಆಗೋವರೆಗೂ, ಮನೇಲಿ ದೇವರಿಗೆ ನೈವೇದ್ಯ ಅರ್ಪಿಸೋವರೆಗೂ ಆ ಮಾಡಿ ಇಟ್ಟಿರುವಂಥ ಪ್ರಸಾದ ಮನೆಯವರು ನಾವು ತಿನ್ನೋ ಹಾಗಿಲ್ಲ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಯಾವತ್ತೇ ಆದ್ರೂ ಅಷ್ಟೇ ಈ ತಪ್ಪು ಕೂಡ ಮಾಡಬಾರ್ದು. ದೇವರ ನೈವೇದ್ಯಕ್ಕೆ ತೆಗೆದಿಟ್ಬಿಟ್ಟು ಉಳಿದಿರೋದನ್ನ ನಮ್ಮ ಮನೆಯವ್ರಿಗೆ ತಿನ್ನೋದಕ್ಕೆ ಕೊಡ್ಬೋದಾ ಅಂತ ಅಂದರೆ ಖಂಡಿತ ಕೊಡಬಾರ್ದು, ಅದು ಎಂಜಿಲ್ ಲೆಕ್ಕ ಬರುತ್ತೆ. ಇದಕ್ಕೋಸ್ಕರ ಹೇಳ್ತಾ ಇರೋದು, ಅಕಸ್ಮಾತ್ ಅಂಥ ಪರಿಸ್ಥಿತಿ ಏನಾದರೂ ಇದ್ದರೆ ಬರೀ ಏನಾದರೂ ಹಣ್ಣನ್ನು ಇಟ್ಟು ಬೇಕಿದ್ರೆ ನೀವು ನೈವೇದ್ಯವನ್ನು ಮಾಡ್ಕೋಬೋದು. ಈ ರೀತಿ ಪ್ರಸಾದ ತೆಗೆದಿಟ್ಟು ಉಳಿದಿರೋದನ್ನ ಮನೆಯವರು ತಿಂದು ಆಮೇಲೆ ಪೂಜೆ ಮಾಡ್ತೀವಿ ಅಂದರೆ ಅದು ಕೂಡ ತಪ್ಪಾಗುತ್ತೆ. ನನಗೆ ತಿಳಿದಿರೋಷ್ಟು ನೈವೇದ್ಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕಾದ್ರೆ ಯಾವೆಲ್ಲ ತಪ್ಪುಗಳನ್ನು ನಾವು ಮಾಡಬಾರ್ದು ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.